ಇನ್ನು ಮಿಥುನ ರಾಶಿಯವರ ಆಗಸ್ಟ್ ತಿಂಗಳಿನ ಒಂದು ಭವಿಷ್ಯತ್ತನ್ನು ನಾವು ಚಿಂತನೆಯನ್ನು ಮಾಡಿದಾಗ ಅವರಿಗೆ ಈ ಸಮಯ ಹೇಳ್ತಕ್ಕಂತಹದ್ದು ಲಾಭದಾಯಕವಾಗಿ ಇರ್ತಕ್ಕಂತಹದ್ದು, ಕೈಗೊಂಡ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಪ್ರಗತಿಯತ್ತ ಬರ್ತಕ್ಕಂಥದ್ದು, ಕೆಲವೊಂದು ನೆನೆಗುಂದಿಗೆ ಬಿದ್ದಂತಹ ಕೆಲಸವೂ ಕೂಡ ಆಗ್ತಕ್ಕಂತಹ ಸಾಧ್ಯತೆಗಳು. ಆದರೆ ಆಸೆ ಹೇಳ್ತಕ್ಕಂಥದ್ದು ಅತಿಯಾದರೆ ಅಷ್ಟೇ ಮಟ್ಟಿಗೆ ಅಪಾಯವೂ ಕೂಡ ಆಗುವ ಸಾಧ್ಯತೆ ಇರತಕ್ಕಂಥದ್ದು. ಹಾಗಾಗಿ ಅತಿ ಆಸೆಯನ್ನು ಪಡೆದೇನೆ ಇದ್ದರೆ ಒಳ್ಳೆಯದು. ಮತ್ತು ಮನೆಗೆ ಸಂಬಂಧಪಟ್ಟಂತಹ ರೀತಿಯಲ್ಲೂ ಕೂಡ ನೆಮ್ಮದಿಯ ವಾತಾವರಣಗಳಿರ್ತಕ್ಕಂತಹದ್ದು, ಶುಭ ಸುದ್ದಿಗಳು ಬರ್ತಕ್ಕಂತಹದ್ದು ಹಾಗೂ ಕೆಲವೊಂದು ವ್ಯಕ್ತಿಗಳು ದೇವತಾ ಕಾರ್ಯಗಳಲ್ಲಿ ತೊಡಕೊಳ್ತಕ್ಕಂತಹದ್ದು. ಇನ್ನು ಕೆಲವು ಅಷ್ಟು ಜನರು ತೀರ್ಥಯಾತ್ರೆ ಇತ್ಯಾದಿಯಾದಂತಹ ಪುಣ್ಯ ಕೆಲಸ ಕಾರ್ಯಗಳಿಗೆ ತೊಡ್ಕೊಳ್ತಕ್ಕಂಥದ್ದು ಮತ್ತು ಉದ್ಯೋಗವನ್ನು ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಒಂದು ಸಮಯ ಅತಿ ಲಾಭದಾಯಕವಾಗಿ ಇರ್ತಕ್ಕಂತಹದ್ದು ಅಂತ ಹೇಳುವುದನ್ನು ನಾವು ಹೇಳಬೇಕಾಗುತ್ತದೆ. ಹಾಗಾಗಿ ಈ ಒಂದು ವ್ಯಕ್ತಿಗಳಿಗೆ ತುಂಬ ಸಂತೋಷದಾಯಕವಾದಂತಹ ಸಮಯವೂ ಇದಾಗಿರುತ್ತೆ.